ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸಗದಿಂದಗ ಹಾಡುವೆವು ಅಯ್ಯ.
ಸ್ವಾಮಿ ಶರಣಂ. ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಆ ಧರ್ಮಶಾಸ್ತ್ರ ಆ ಶ್ರೀಶಾಸ್ತ್ರನನ್ನ ಆರಾಧಿಸುವ ಪರಿಗಳು ಹತ್ತು ಹಲವಾರು ಕೋಟ್ಯಾಂತರ ವಿಧದಲ್ಲಿ ಇರುತ್ತೆ. ಮತ್ತು ಆ ಭಗವಂತನ ವಿಚಾರಧಾರೆಯನ್ನ ನಾವು ಆ, ಈಗ ಪ್ರತಿ ದಿನವೂ ಪ್ರತಿ ಕ್ಷಣವೂ ಹೇಳ್ತಾ ಇದ್ರು ಕೂಡ ಆ ಒಂದು ಸಾಗರದ ಹನಿಯ ಒಂದು ತುಣುಕನ್ನು ಕೂಡ ನಾವು ಅರಿತಿಲ್ಲ ಅಂದ್ರೆ ಅದು ಅತಿಶಯೋಕ್ತಿ ಅಲ್ಲ, ತಪ್ಪು ಅಲ್ಲ ಸ್ವಾಮಿ. ಯಾಕೆಂದ್ರೆ ಆ ಭಗವಂತನ ಆ ಒಂದು ಶಕ್ತಿ ಆಗಸಕ್ಕಿಂತ ವಿಶಾಲವಾದದ್ದು, ಸಮುದ್ರಕ್ಕಿಂತ ಆಳವಾದದ್ದು. ಇಂತಹ ವಿಶೇಷವಾದ ಆ ಶಾಸ್ತಾನ ಆರಾಧನೆಯಲ್ಲಿ ನಮ್ಮ ಒಂದು ಬೆಂಗಳೂರಿನ ಜಿ ಹೊಸಹಳ್ಳಿ ಮಾಗಡಿ ಮುಖ್ಯ ರಸ್ತೆ ಶ್ರೀ ಮಣಿಕಂಠ ಸ್ವಾಮಿ ಭಕ್ತ ಮಂಡಳಿ ಆ ಒಂದು ಆ, ಸ್ವಾಮಿಯ ತಂಡದವರು ಕಳೆದ ವರ್ಷ ಒಂದು ಅದ್ಭುತವಾದ ಕರುಪಣ್ಣ ಸ್ವಾಮಿ ಮತ್ತು ಕಡತ್ ಸ್ವಾಮಿಯ ವಿಶೇಷವಾದ ಒಂದು ಪೂಜೆಯನ್ನು ಮಾಡಿದ್ರು. ಈ ವರ್ಷವೂ ಕೂಡ ಒಂದು ವಿಶೇಷವಾಗಿ ಸ್ವಾಮಿ ಅಯ್ಯಪ್ಪನ ಶಾಸ್ತಾನ ಆರಾಧನೆಯನ್ನ ಹೇಗೆ ಹೇಗೆ ಮಾಡಬಹುದು ಅನ್ನೋದಕ್ಕೆ ಆ ಒಂದು ಕೊಡಿಯೇಟು ಉತ್ಸವವನ್ನ ಇದೇ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಮಾಗಡಿ ಮುಖ್ಯ ರಸ್ತೆ ಜಿ ಹೊಸಹಳ್ಳಿ ಶ್ರೀ ಮಣಿಕಂಠ ಸ್ವಾಮಿ ಭಕ್ತ ಮಂಡಳಿ ಆ ಒಂದು ತಂಡದಿಂದ ಆ ಒಂದು ಪೂಜಾ ಕಾರ್ಯಕ್ರಮವನ್ನು ನಡೆಸಿದ್ರು. ಆ ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನ ಅಂದ್ರೆ ಆ ಒಂದು ಸೇವೆಯನ್ನ ಮಾಡಲಿಕ್ಕಾಗಿ ಅಲ್ಲಿನ ಗುರುಸ್ವಾಮಿಗಳಾದಂತಹ ಶ್ರೀಯುತ ರವಿ ಗುರುಸ್ವಾಮಿಗಳು, ಅವ್ರನ್ನ ಗುರುಸ್ವಾಮಿ ಅಂತಲೇ ಒಂದು ಕರೀತಾರೆ. ಅವರು ಆ ಪೂಜಾ ವಿವರಗಳನ್ನು ಅವರಿಂದನೇ ಕೇಳೋಣ. ಮತ್ತು ಒಂದು ಕ್ಷಮೆಯನ್ನು ಯಾಚಿಸಬೇಕು, ಬಹಳ ಪ್ರೀತಿಪೂರ್ವಕವಾಗಿ ನನ್ನನ್ನು ಕರೆದಿದ್ರು, ನಾನು ಕಾರ್ಯದ ಒತ್ತಡದಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕಾಗಿ ಅವರಲ್ಲಿ ಕ್ಷಮೆ ಯಾಚಿಸುತ್ತಾ ಸ್ವಾಮಿ ಶರಣಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ.
ಶರಣಮಯ್ಯಪ್ಪ. ಬಹಳ ವಿಶೇಷವಾದ ಶಾಸ್ತಾನ ಅದ್ದೂರಿ ಉತ್ಸವ ಮಾಡಿದ್ದೀರಾ, ಏನು ಹೇಳಿ ಸ್ವಾಮಿ ನಿಮ್ಮ ಪೂಜಾ ಕಾರ್ಯಕ್ರಮದ ವಿವರ?
ಹೌದು ಸ್ವಾಮಿ ಶರಣಂ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಮತ್ತು ಈ ಕಾರ್ಯಕ್ರಮ ನಡೆಯೋದಕ್ಕೆ ಪ್ರತಿಯೊಬ್ಬ ಅಯ್ಯಪ್ಪ ಸ್ವಾಮಿ ಭಕ್ತರು ಮತ್ತು ಊರಿನ ಗ್ರಾಮಸ್ಥರು ಮತ್ತು ಮುಖ್ಯ ಅತಿಥಿಗಳನ್ನ ಯಾರನ್ನ ಕರೆದಿದ್ವಿ ಎಲ್ಲರೂ ಸಹ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ಮೊದಲಿಗೆ ಧನ್ಯವಾದ ತಿಳಿಸ್ತೀನಿ, ಕೊನೆಗೆ ಹೆಸರು ಹೇಳ್ತೀನಿ. ಸ್ವಾಮಿ ಶರಣು. ಸ್ವಾಮಿ, ಇದು ಕೊಡಿಯೆಟ್ಟು ಪೂಜೆ ಅಂತ ಅಂದ್ಬಿಟ್ಟು ಉತ್ಸವ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಶಬರಿಮಲೆಯಲ್ಲೂ ಮಾಡ್ತಾರೆ ಕೊಡಿಯೆಟ್ಟು ಉತ್ಸವ ಅಂತ. ಎಲ್ಲರಿಗೂ ಗೊತ್ತಿರೋದೇನೆಂದರೆ ಕೊಡಿಯೆಟ್ಟು ಅಂದರೆ ಬಾವುಟನ ಮೇಲ್ಗಡೆ ಹಾರಿಸೋದು. ನಮ್ಮ ಕನ್ನಡ ಭಾಷೆನಲ್ಲಿ ಕೊಡಿಯೆಟ್ಟು ಅಂದರೆ ನಾವು ಕನ್ನಡದಲ್ಲಿ ಧ್ವಜಾರೋಹಣ ಅಂತ ಕರಿತೀವಿ. ಅದು ಪೂಜೆ ಹೆಸರು ಧ್ವಜಾರೋಹಣ. ಆ ಪೂಜೆ ಕಾರ್ಯಕ್ರಮದಲ್ಲಿ ಏನೇನು ವೈಖರ್ಯಗಳು ಇರುತ್ತೆ ಅಂದರೆ, ಸ್ವಾಮಿಗೆ ಅಲಂಕಾರ ಮಾಡಿ, ಈಗ ಸಾಮಾನ್ಯ ಎಲ್ಲ ನೋಡಿರ್ತಾರೆ ಪೂಜಾ ಕುಣಿತಗಳು ಎಲ್ಲ ದೇವ್ರದ್ದು, ವೀರಭದ್ರಂದಾಗಲಿ ಲಕ್ಷ್ಮೀದಾಗಲಿ, ಈ ರೀತಿ ಬೇರೆ ಬೇರೆ ದೇವ್ರುಗಳ್ದು ಪೂಜಾ ಕುಣಿತ ಇರುತ್ತೆ. ಅದೇ ರೀತಿ ಅಯ್ಯಪ್ಪಂದು ಸಹ ಒಂದು ವಿಗ್ರಹ ಮಾಡಿಸಿ ಅದಕ್ಕೆ ತಳಿ ಅಂತ ಏನು ಹೇಳ್ತೀವಿ, ನಿಡಂಬು ಅಂತ, ಅದನ್ನು ತರಿಸಿ ಪೂಜಾ ಕುಣಿತ ಮಾಡಿದ್ವಿ. ಸ್ಟಾರ್ಟಿಂಗು ಮೊದಲಿಗೆ ದೇವ್ರನ್ನೆಲ್ಲ ಅಲಂಕಾರ ಮಾಡ್ಕೊಂಡು ಬಾವುಟ ಎಲ್ಲ ನೆಟ್ಟಿ ಧ್ವಜಾರೋಹಣ ಮಾಡ್ತೀವಿ. ಧ್ವಜಾರೋಹಣ ಆದಮೇಲೆ ಪೂಜಾ ಕುಣಿತ ಸಮೇತ ಅಯ್ಯಪ್ಪನ ವಿಗ್ರಹನ ಮತ್ತೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಮೆರವಣಿಗೆ ಮೂಲಕ ಕರ್ಕೊಂಡೋಗಿ ಅಲ್ಲಿ ಪಟ್ಟು ಕೂರಿಸ್ತೀವಿ. ಅಲ್ಲೆಲ್ಲ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಪೂಜಾ ಕಾರ್ಯಕ್ರಮಗಳೆಲ್ಲ ನಡೆದಾದ್ಮೇಲೆ ಪಟ್ಟು ಕೂರ್ಸಾದ್ಮೇಲೆ ಪೂಜಾ ಕುಣಿತ ವಾಪಸ್ಸು ದೇವಸ್ಥಾನಕ್ಕೆ ಬರುತ್ತೆ, ಮೂಲ ಸ್ಥಾನಕ್ಕೆ. ಅಲ್ಲಿ ಒಳಗಡೆ ಕೂರಿಸಿ ಅಲ್ಲಿ ಸ್ವಾಮಿಗೆ ನಾವೇನು ಪೂಜೆ ಸಲ್ಲಿಸ್ಬೇಕು ಅದೆಲ್ಲ ಪೂಜೆ ಸಲ್ಲಿಸ್ತೀವಿ. ಅದಾದ ನಂತರ ನಾವು ಈ ಕೊಡಿಯೇಟ್ಟು ಏನು ಕೊಡಿಯೇಟ್ಟು ಅಂದರೆ ನಾವು ಬಲಿ ಆಹ್ವಾನ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಬಾಳೆ ಕಂಬದ ರೂಪದಲ್ಲಿ ಮಾಡಿರ್ತೀವಿ. ಐದು, ಒಂಬತ್ತು, ಹದಿನೆಂಟು, ಇಪ್ಪತ್ತು ಈ ರೀತಿ ನೆಟ್ಟಿರ್ತಾರೆ ಅವ್ರ ಅನುಕೂಲಕ್ಕೆ ತಕ್ಕಂತೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಐದು ಕಂಬಗಳನ್ನ ಬಾಳೆಗೊನೆ ಸಮೇತವಾಗಿರುವಂಥ ಕಂಬಗಳನ್ನ ನೆಟ್ಟಿದ್ವಿ. ಆ ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಂಡ್ವಿ. ಅದಾದಮೇಲೆ ದೇವ್ರನ್ನ ಮೆರವಣಿಗೆ ದೇವ್ರನ್ನ ಅಲ್ಲಿ ಪಟ್ಟು ಕೂರಿಸಿದ್ವಿ. ಮತ್ತು ಪೂಜಾ ಕುಣಿತ ದೇವ್ರನ್ನ ಎತ್ಕೊಂಡು ಕಂಬದ ಸುತ್ತ ಸುತ್ತಿ ಎಲ್ಲ ಊ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ, ನಾವೆಲ್ಲಿ ಬಾಳೆಕಂಬ ನೆಟ್ಟಿದ್ವಿ ಅಲ್ಲೆಲ್ಲ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಪಟ್ಟು ಕೂರಿಸಿರೋ ದೇವ್ರ ಹತ್ರ ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮಗಳೆಲ್ಲ ಮಾಡಿ ಅಲ್ಲಿ ಪಟ್ಟದಿಂದ ಸ್ವಾಮಿನ ಎಬ್ಬಿಸ್ತೀವಿ. ಅಲ್ಲಿ ಶ್ರೀ ಶಾಸ್ತನ ಬಂಟನಾದ ವೀರವಿಳ್ಳನ್ ಅಂತ ಅಂದ್ಬಿಟ್ಟು ಒಬ್ಬ ಬಂಟ ಇರ್ತಾನೆ. ಆ ಬಂಟನಿಗೆ ವೇಷಧಾರಿ ಮಾಡಿರ್ತೀವಿ ನಾವು. ಆ ವೇಷಧಾರಿ ಆದವರು ನಮ್ಮ ಜಿ ಹೊಸಳ್ಳಿ ಅಯ್ಯಪ್ಪ ಸ್ವಾಮಿ ಮಣಿಕಂಠ ಭಕ್ತ ಮಂಡಳಿ ಸ್ವಾಮಿಯ ಗುರುಸ್ವಾಮಿಗಳು ಕೃಷ್ಣಮೂರ್ತಿ ಅಂತ ಅಂದ್ಬಿಟ್ಟು ಅವರು ವೇಷಧಾರಿ ಹಾಕಿದ್ರು. ಅವ್ರನ್ನ ಅಲ್ಲಿ ಆಹ್ವಾನ ಮಾಡಿ ಆ ಶಕ್ತಿ ತುಂಬಿ ಅಲ್ಲಿಂದ ಪಟ್ಟು ಕೂರಿಸಿರೋಂಥ ದೇವ್ರನ್ನ ಎತ್ಕೊಂಡು ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ಬಾಳೆಕಂಬ ಸುತ್ತ ಸುತ್ಕೊಂಡು ಮೊದಲನೇ ಕಂಬ ಪಂಚಭೂತದ ಸಾಕ್ಷಿಯಾಗಿ ಬಾಳೆಕಂಬ ಕಡಿತೀವಿ. ಅದಾದ ನಂತರ ಹಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಐದು ಕಂಬಗಳನ್ನ ಕಡ್ಕೊಂಡು ಬರ್ತೀವಿ. ಲಾಸ್ಟಿಗೆ ಧ್ವಜಸ್ತಂಭ ಹತ್ರ ಬಂದು ನಿಂತ್ಕೊಂಡು ದೇವರು ತುಂಬ ಮೆರೆಯುತ್ತೆ. ದೇವರು ಮೆರೆದಿ ಮೆರೆದಿ ಸುಸ್ತಾಗಿ ಬಂದು ಕಂಬದ ಹತ್ರ ನಿಂತ್ಕೊಂಡಾಗ ಐದನೇ ಕಂಬ ಬಾಳೆಕಂಬ ಕಡಿತೀವಿ. ಆ ಐದನೇ ಕಂಬ ಬಾಳೆಕಂಬ ಕಡ್ದಾದ್ಮೇಲೆ ಸ್ವಾಮಿಗೆಲ್ಲ ಬೀಳ್ಕೊಡುಗೆ ಕೊಟ್ಟು ಒಳಗೆ ಕರ್ಕೊಂಡೋಗಿ ಕೂರಿಸಿ ಧ್ವಜ ಇಳಿಸ್ತೀವಿ. ಇದು ಕೊಡಿಯೇಟಿನ ಪೂಜೆಯ ಉತ್ಸವ.
ಸ್ವಾಮಿ ಶರಣ ಸ್ವಾಮಿ, ಇಲ್ಲಿ ಒಂದು ಸಾಮಾನ್ಯ ಅಯ್ಯಪ್ಪ ಭಕ್ತರಾಗಿ ನಮ್ಮ ಒಂದು ತಿಳುವಳಿಕೆಗಿರೋದು ಆ ಒಂದು ಮಾರ್ಚ್ ತಿಂಗಳಲ್ಲಿ ಆ ಕೊಡಿಯೇಟ್ಟು ಉತ್ಸವ ಅಂತ, ಅಂದ್ರೆ ಉತ್ಸವ ಆ ಒಂದು ಶಬರಿಮಲೆ ಹತ್ತು ದಿನಗಳ ಪಂಗುಣಿ ಉತ್ತರ ನಕ್ಷತ್ರ ಆರಾಟ ಉತ್ಸವ ನಡೆಯೋದಕ್ಕೆ ಆ ಉತ್ಸವದ ಪ್ರಾರಂಭವಾಗಿ ಅಲ್ಲಿ ಒಂದು ಕೊಡಿಯೇಟನ್ನ ಈ ಒಂದು ಎಲ್ಲಾ ದೇವಾನ ದೇವತೆಗಳಿಗೆ ಆಹ್ವಾನವಾಗಿ ಆ ಒಂದು ಆಮಂತ್ರಣ ಪತ್ರಿಕೆಯಾಗಿ ಆ ಕೊಡಿಯೇಟು ಧ್ವಜಾರೋಹಣನ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀವಿ.
ಅಂಶ ಹಾಂ ಹಾಂ ಹ್ಞೂ ಹೌದು ಹ್ಞೂ ಹೌದು.
ಈ ಮಾರ್ಚ್ ತಿಂಗಳಲ್ಲಿ ಅಲ್ಲಿ ನಡೆಯುತ್ತೆ. ನೀವು ಈ ಒಂದು ಸಂದರ್ಭದಲ್ಲಿ ಮಾಡಲಿಕ್ಕೆ ವಿಶೇಷವಾದ ಕಾರಣ ಏನಾದರೂ ಇದೆಯಾ?
ಅಯ್ಯಪ್ಪ, ವಿಶೇಷವಾದ ಕಾರಣ ಅಂದರೆ ಇಷ್ಟೇ. ಅದು ಸಾಕಷ್ಟು ವರ್ಷಗಳ ಹಿಂದೆ ಮಾಸಿಕವಾಗಿ ಶಬರಿಮಲೆ ತೆಗಿತಾ ಇರಲಿಲ್ಲ.
ಹ್ಮ್ ಹ್ಮ್
ಎಲ್ಲ ಪೂಜೆನೂ ಸಹ ನವೆಂಬರ್ ಹದಿನಾರರಿಂದ ಜನವರಿ ಇಪ್ಪತ್ತರೊಳಗಡೆ ಈ ಅವಧಿಗಳಲ್ಲಿ ಎಲ್ಲ ಪೂಜೆಗಳನ್ನು ಮಾಡೋರು.
ಹ್ಮ್ ಹ್ಮ್ ಹ್ಮ್
ಈಗ ದಿನೇ ದಿನೇ ಕಾಲ ಕಳೆದಂತೆ ಈಗ ಮಾಸಿಕ ಪೂಜೆಗಳು ತಿಂಗಳು ತಿಂಗಳು ಐದೈದು ದಿನ ಒಂಬತ್ತು ಒಂಬತ್ತು ದಿನ ತೆಗೆದು ಎಲ್ಲ ಒಂದು ಪೂಜೆಗಳನ್ನ ವಿಂಗಡಣೆ ಮಾಡ್ಕೊಂಡವ್ರೆ.
ಹ್ಮ್
ಈ ಪೂಜೆನೂ ಸಹ ಮಂಡಲ ಪೂಜೆ ಮುಗಿದು ಏಳು ದಿನಕ್ಕೆ ಈ ಆರಾಟ ಪೂಜೆ ಮಾಡ್ತಾ ಇದ್ರು ಮುಂಚೆ, ಒಂದು ಮೂವತ್ತೈದು ವರ್ಷದ ಹಿಂದೆ ನಮ್ಮ ಗುರುಸ್ವಾಮಿ ತಿಳಿಸಿರೋದು.
ಹ್ಮ್ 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 ಹ್ಮ್
ಹಂಗಾಗಿ ಅದನ್ನ ಹೇಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅದನ್ನ ನಾವು ಈ ದಿವಸ ಇಟ್ಕೊಂಡ್ವಿ. ಅದ್ರ ಉದ್ದೇಶ ಇಷ್ಟೇ ಅಯ್ಯಪ್ಪ.
ಅಂದ್ರೆ ನೀವು ಏನಾದರೂ ಆರಾಟ ಮಾಡಿದ್ರ ಆ ಸ್ವಾಮಿನ ಒಂದು ಏನಾದರೂ ಇದು ಮಾಡ್ದಂಗೆ?
ಇಲ್ಲ ಅಯ್ಯಪ್ಪ, ಆರಾಟ ಏನು ಮಾಡಲಿಲ್ಲ, ಧ್ವಜಾರೋಹಣ ಮಾಡಿ ಉತ್ಸವ ಮಾಡಿದ್ವಿ ಅಷ್ಟೇ.
ಹ್ಮ್ ಆಯ್ತು ಸ್ವಾಮಿ, ಈಗ ಅಲ್ಲಿ ಧ್ವಜಾರೋಹಣ ಮಾಡಿದಾಗ ಈ ರೀತಿ ಬಾಳೆ ಕಂಬಗಳ ಪಡೆಯ ಕಡಿಯೋ ಪದ್ಧತಿ ಶಬರಿಮಲೆಯಲ್ಲಿ ಇದೆಯಾ?
ಇದೆ ಅಯ್ಯಪ್ಪ, ಖಂಡಿತ ಇದೆ,
ಹ್ಮ್ ಹ್ಮ್
ಖಂಡಿತ ಇದೆ.
ಹ್ಮ್
ಅದು ನಮಗೆ ಈ ಆರಾಟ ಪೂಜೆಯಲ್ಲಿ ನಮಗೆ ನೋಡೋಕ್ಕೆ ಈಗ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳು ಜಾಸ್ತಿ ಆಗಿರೋದ್ರಿಂದ ಕೆಲವೊಂದು ಪೂಜೆಗಳೆಲ್ಲ ಮುಂದೆ ಕಣ್ ತುಂಬಂಗೆ ತೋರಿಸ್ತಾ ಇದ್ದಾರೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಯಾವುದು ವಿಡಿಯೋಗಳು ಬರ್ತಾ ಇರಲಿಲ್ಲ, ಎಷ್ಟೋ ಜನಕ್ಕೆ ಯಾವುದು ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಈಗ ಈಗ ಒಂದು ನನಗೆ ತಿಳಿದಂಗೆ ಒಂದು ನಾಲ್ಕೈದು ವರ್ಷದಿಂದ ಮಣಿಮಂಟಪದ ಹತ್ರ ನಡೀತಾ ಇರತಕ್ಕಂಥ ಪೂಜೆಗಳು ನಾಲ್ಕೈದು ವರ್ಷದಿಂದ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಯಾವುದು ಕಾಣಿಸ್ತಾ ಇರಲಿಲ್ಲ. ಅದೇ ರೀತಿ ಈ ಆರಾಟ ಉತ್ಸವದಲ್ಲಿ ಬಾಳೆಕಂಬ ಕಡಿಯೋದು ಸಹ ಇನ್ನೂ ಕಣ್ಣಿಗೆ ಕಂಡಿಲ್ಲ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದು ವಿಡಿಯೋ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ.
ಹ್ಮ್ ಅಂದ್ರೆ ಕೆಲವೊಂದು ರಹಸ್ಯವಾಗಿ ನಡೀತಾ ಪೂಜೆಗಳು ಎಲ್ಲವೂ ಕೂಡ ಈಗ ಬಹಿರಂಗವಾಗಿ ಆಗ್ತಾ ಇದೆ.
ಬಹಿರಂಗವಾಗಿ ಆಗ್ತಾ ಇದೆ, ಹೌದು.
ಮತ್ತೆ ಸ್ವಾಮಿ, ಈ ಬಾಳೆ ಕಂಬಗಳನ್ನ ಕಡಿಯೋ ಹಿನ್ನೆಲೆ ಇದಕ್ಕೆ ಸಾಂಕೇತಿಕವಾಗಿ ಏನಾದ್ರೂ ಕಾರಣ ಇದೆಯಾ?
ಇದು ಸಾಂಕೇತಿಕವಾಗಿ ಕಾರಣ ಏನಂದ್ರೆ, ನಮ್ಮ ಅಯ್ಯಪ್ಪ ಬಂದು ಬ್ರಹ್ಮಚಾರಿ, ಧರ್ಮಶಾಸ್ತ್ರ ಬಂದು ಸಂಸಾರಿ.
ಹ್ಮ್ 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 ಹ್ಮ್
ಅಲ್ಲಿ ನಾವು ಇಬ್ಬರನ್ನೂ ಕಾಣ್ತೀವಿ ಶಬರಿಮಲೆಯಲ್ಲಿ, ಧರ್ಮಶಾಸ್ತ್ರನೂ ಕಾಣ್ತೀವಿ, ಅಯ್ಯಪ್ಪನೂ ಕಾಣ್ತೀವಿ.
ಹ್ಮ್ ಹ್ಮ್
ಆದರೆ ಮತ್ತೊಬ್ರಿದ್ದಾರೆ ಶ್ರೀ ಶಾಸ್ತ್ರ ಅಂತ.
ಹ್ಮ್
ಶ್ರೀ ಶಾಸ್ತ್ರ ಬೇರೆ, ಶ್ರೀ ಧರ್ಮಶಾಸ್ತ್ರ ಬೇರೆ, ಅಯ್ಯಪ್ಪ ಬೇರೆ, ಅವತಾರಗಳಿವು.
ಹ್ಮ್ ಹ್ಮ್ ಹ್ಮ್
ನಾವು ಮಾಲೆ ಹಾಕೊಂಡು ಬೆಳಿಗ್ಗೆ ಸಂಜೆ ಸ್ನಾನ ಮಾಡಿ ಮನಸ್ಫೂರ್ತಿಯಾಗಿ ಭಕ್ತಿಯಾಗಿ ಆರಾಧನೆ ಮಾಡೋದು ಅಯ್ಯಪ್ಪನ್ನೇ ಆದರೂ, ನಾವು ಹದಿನೆಂಟು ಮೆಟ್ಟಲನ್ನು ಹತ್ತಿ ಭಕ್ತಿಪೂರ್ವಕವಾಗಿ ನಾವು ದರ್ಶನ ಮಾಡ್ಕೊಂತ ಇರೋದು ಶ್ರೀ ಶಾಸ್ತನನ್ನ.
ಹ್ಮ್ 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 ಹ್ಮ್
ನಿಮಗೆ ಎಲ್ಲ ಗೊತ್ತಿದೆ ವಿಚಾರ, ನಾವು ಹೇಳಂತ ಏನು ಇದಿಲ್ಲ.
ಏ ಇಲ್ಲ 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 ಯಪ್ಪ, ಇದು ಎಷ್ಟು ತಿಳ್ಕೊಂಡ್ರು ನಾನು ಮೊದಲೇ ಪ್ರಾರಂಭದಲ್ಲೇ ಹೇಳ್ಬಿಟ್ಟೆ. ಹೇಳಿ, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಹೇಳಿ ಸ್ವಾಮಿ. ಬೇರೆ ಸ್ವಾಮಿಗಳಿಗೆ ಗೊತ್ತಾಗ್ಲಿ, ಹೇಳಿ ಸ್ವಾಮಿ.
ಹಂಗಾಗಿ ಕೆಲವೊಂದೆಲ್ಲ ಈ ಪ್ರತಿಯೊಂದು ಯಾವುದೇ ಒಂದು ದೇವರು ತಗೊಂಡ್ರು, ನಾವು ಈ ಸಸ್ಯಾಹಾರಿ ದೇವರುಗಳನ್ನ ತಗೊಂಡ್ರು ಸಹ, ಮಾಂಸಾಹಾರಿ ದೇವರುಗಳನ್ನ ತಗೊಂಡ್ರು ಸಹ, ಪ್ರತಿಯೊಬ್ಬರಿಗೂ ಸಹ ಬಂಟರು ಅನ್ನೋರು ಇರ್ತಾರೆ.
ಹ್ಮ್ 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 ಹ್ಮ್
ಕೆಲವು ಕಡೆ ಕರಿಯಣ್ಣ ಕೆಂಚಣ್ಣ ಅಂತಾರೆ, ಕರ್ಪಣ್ಣ ಕಾಳಣ್ಣ ಅಂತಾರೆ.
ಹ್ಮ್.
ಈ ರೀತಿ ಕೆಲವೊಂದು ಬಂಟರುಗಳಿರ್ತಾರೆ.
ಹ್ಮ್.
ಇದರಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲಿಗೆ ಕರುಪ್ಪ ಸ್ವಾಮಿ ಕಡತ್ತ ಸ್ವಾಮಿ ಅಯ್ಯಪ್ಪನಿಗೆ ಗುರು ಆದವರು.
ಹ್ಮ್.
ಗುರು ಆಗಿ ನಿಂತಿದ್ದವರು ಯಾಕೆ ಅವ್ರಿಗೆ ಬಂಟರಾದ್ರು?
ಹ್ಮ್.
ಈಗ ನಮ್ಮ ಆಡು ಭಾಷೆನಲ್ಲಿ ಹೇಳೋದಾದ್ರೆ ಗುರುನ ಮೀರಿಸಿದ ಶಿಷ್ಯ ಆಗ್ಬೇಕಪ್ಪ ನೀವು ಅಂತ ಹೇಳ್ತೀವಿ ನಾವು ಕೆಲವ್ರಿಗೆ. ಎಲ್ಲರಿಗೂ ಎಲ್ಲರೂ ಹೇಳ್ತಾರೆ, ನಾವೇ ಅಂತಲ್ಲ, ಎಲ್ಲರೂ ಆ ಮಾತು ಹೇಳ್ತಾರೆ ಯಾವುದೇ ಒಂದು ವಿದ್ಯೆ ಕಲಿಸ್ಬೇಕಾದ್ರೆ.
ಹ್ಮ್.
ಆ ರೀತಿ ಯಾವುದೋ ಒಂದು ವಿದ್ಯೆ ಕರುಪ್ಪ ಸ್ವಾಮಿಯವ್ರ ಕಡೆಯಿಂದ ಶ್ರೀ ಕಾಳಿ ಮಾತಾ ಅನುಗ್ರಹದಿಂದ ಅವರು ಕಲ್ತಾಗ, ಅವರನ್ನ ಮೀರಿಸಿದಾಗ ಸ್ವತಃ ಕರ್ಪಣ್ಣ ಅವರೇನೆ ನನ್ನನ್ನ ಮೀರಿಸಿರೋದ್ರಿಂದ ಇನ್ನು ಮುಂದಕ್ಕೆ ನಾನು ನಿನ್ನ ಸೇವಕನಾಗಿ ಬಂಟನಾಗಿರ್ತೀನಿ ಅಂತ ಮಾತು ಕೊಟ್ರು ಅಂತ ನಮ್ಮ ಗುರುಸ್ವಾಮಿಗಳು ತಿಳಿಸವ್ರೆ.
ಹ್ಮ್ ಹ್ಮ್.
ಅದನ್ನ ನಾವು ಆಚರಣೆಯಲ್ಲಿ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ಈಗ ನಾವು ನಮ್ಮ ಗ್ರಾಮದಲ್ಲಿ ಲೆಕ್ಕ ಹಾಕೊಂಡ್ರೆ ನಮ್ಮ ಗ್ರಾಮ ದೇವತೆ ಒಂದು ಒಬ್ರು ಇರ್ತಾರೆ, ಯಾರೋ ಒಬ್ರು ಗ್ರಾಮ ದೇವತೆ. ಆದ್ರೆ ಆ ಗ್ರಾಮನ ಕಾಯ್ತಾ ಇರ್ತಾರೆ ಅಂದ್ಮೇಲೆ ಆ ದೇವ್ರು ಒಬ್ರೇ ಇರಲ್ಲ, ಅವ್ರಿಗೆ ಬಂಟ್ರು ಇರ್ತಾರೆ.
ಹ್ಮ್.
ಅವರು ಆಜ್ಞೆ ಮಾಡ್ತಾರೆ, ಗ್ರಾಮ ದೇವತೆ ಅವರ ಬಂಟ್ರುಗಳಿಗೆ ಆಜ್ಞೆ ಮಾಡ್ತಾರೆ, ಈ ರೀತಿ ಮಾಡು, ಹಿಂಗೆ ಸಂಚಾರ ಮಾಡ್ಕೊಂಡು ಈ ಊರನ್ನ ರಕ್ಷಣೆ ಮಾಡು ಅಂತ.
ಹ್ಮ್.
ಅದೇ ರೀತಿ ಶಬರಿಮಲೆಯಲ್ಲೂ ಅಷ್ಟೇ ಬಂಟ್ರು ಇರ್ತಾರೆ, ಶಾಸ್ತ್ರ ಆಜ್ಞೆ ಮಾಡ್ತಾರೆ, ಅವರು ಎಲ್ಲಾರ್ನು ಆ ವನನ ರಕ್ಷಣೆ ಮಾಡ್ಕೊಂಡು ದೇವಸ್ಥಾನನ ರಕ್ಷಣೆ ಮಾಡ್ಕೊಂಡು ಇರ್ತಾರೆ. ಅಂತಹ ಬಂಟ್ರಿಗೆ ನಾವು ಬಲಿ ಕೊಡಬೇಕಾದಂಥ ಪದ್ಧತಿಗಳು ಇರ್ತವೆ.
ಹ್ಮ್.
ಆ ಬಲಿ ಉತ್ಸವ ಅರ್ಥನೇ ಈ kodiyettu ಪೂಜೆ.
ಅಂದ್ರೆ ಈ ಬಾಳೆಕಂಬ ಸಾಂಕೇತಿಕವಾಗಿ ಅವರಿಗೆ ಬಲಿ ಕೊಟ್ಟು ಅವ್ರಿಗೆ ಒಂದು ಆ, ಪೂಜೆ ಅವ್ರಿಗೆ ಅರ್ಪಿಸ್ತಾ ಇದ್ದೀರಾ?
ಅವರಿಗೆ ಅರ್ಪಿಸ್ತಾ ಇದ್ದೀವಿ ಬಂಟರಿಗೆ.
ಹ್ಮ್ ಹ್ಮ್. ಈಗ ಬಂಟ್ರಿಗೆ ಅರ್ಪಿಸ್ತಾ ಇರೋದು ನೀವು ಬಂಟ್ರ ಕೈಲೇನೆ ಬಾಳೆಕಂಬ ಕಟ್ಸಿದ್ರಿ, ಇದರ ಅರ್ಥ ಏನ್ ಸ್ವಾಮಿ ಇದು?
ಈಗ ಬಂಟರಿಗೆ ಅರ್ಪಿಸ್ತಾ ಇರೋದು ಬಂಟರ ಕೈಲಿ ಬಾಳೆಕಂಬ ಕಟ್ಸಿದ್ವಿ ಅಂತ ನೀವು ಕೇಳ್ತಾ ಇದ್ದೀರಾ.
ಹ್ಮ್.
ಅಲ್ಲಿ ಶಾಸ್ತನ ಬಂಟ ಅಂದ್ರೆ ಇವಾಗ ನಿಮ್ಗೆ ಅದನ್ನ ಹೇಳಿದ್ರೆ ತಪ್ಪಾಗ್ಬೋದೇನೋ ಗೊತ್ತಿಲ್ಲ, ಇರ್ಲಿ.
ಇಲ್ಲ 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 ಸ್ವಾಮಿ, ಹೇಳಿ.
ಈಗ ನಾನು ನಾನು ಒಬ್ಬ ಗುರುಸ್ವಾಮಿ,
ಹ್ಮ್.
ನನ್ನ ಕೆಳಗೆ ಇರ್ತಕ್ಕಂಥ ಒಬ್ಬ ಸ್ವಾಮಿನ ನನ್ನ ಅಸಿಸ್ಟೆಂಟ್ ಆಗಿ ಮಡಿಕೊಂಡಿರ್ತೀನಿ. ಯಾವುದೋ ಒಂದು ಪೂಜೆ ಮಾಡೋದಕ್ಕೋ ಇಲ್ಲ ಒಂದು ಇರುಬಡಿ ಕಟ್ಟೋದಕ್ಕೋ ಏಂತಕ್ಕೋ ಒಬ್ಬರಿಗೆ ನನಗೆ ಬೇಕಾದಂಥ ವಸ್ತುಗಳನ್ನ ಎತ್ಕೊಡೋದಕ್ಕೆ ಅಂತ.
ಹ್ಮ್.
ಅವ್ರನ್ನ ನನ್ನ ಆಪ್ತರು ಅಂತ ನಾವು ತಿಳ್ಕೊಬೇಕೇ ಹೊರತು ಅವರನ್ನೇ ನನ್ನ ಬಂಟ ಅಂತ ತಿಳ್ಕೊಂಬಾರ್ದು.
ಹ್ಮ್. ಹ್ಮ್
ನನ್ನ ಬಂಟರು ಬೇರೆ ಇರ್ತಾರೆ.
ಹ್ಮ್.
ಅದೇ ರೀತಿ ವೀರವಿಳ್ಳನ್ ಅನ್ನೋರು ಅಯ್ಯಪ್ಪನ ಆಪ್ತರೇ ಹೊರತು ಬಂಟರೇನಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ಆಡು ಭಾಷೆಯಲ್ಲಿ ಗುರುಸ್ವಾಮಿಗಳ ಬಾಯಿಗಳಲ್ಲಿ ಬಂದಿರೋದು ಬಂಟ ಬಂಟ ಅಂತ ಬಂದ್ಬಿಟ್ಟೈತೆ.
ಹ್ಮ್ ಹ್ಮ್.
ಅವರು ಆಪ್ತರು.
ಹ್ಮ್.
ನಾನು ಮಾಡಕ್ಕಾಗದೇ ಇರೋ ಅಂಥದ್ದನ್ನ ನನ್ನ ಆಪ್ತನಿಂದ, ನನ್ನ ಶಿಷ್ಯ ಅಂತ ಹೇಳ್ಬೋದೋ ಇಲ್ಲ ಏನ್ ಹೇಳ್ಬೋದೋ ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಅವರಿಂದ ನಾವು ಅದನ್ನ ಮಾಡಿಸ್ತೀವಿ.
ಹ್ಮ್.
ಅಂದ್ರೆ ಈಗ ಶಬರಿಮಲೆ ಪೂಜೆಗಳನ್ನ ಭಗವಂತನಿಗೆ ಯಾರು ಅರ್ಪಿಸ್ಬೇಕು ಅವ್ರು ಅರ್ಪಿಸ್ತಾರೆ. ಅದೇ ರೀತಿ ಈ ಒಂದು ಬಂಟರಿಗೆ ಇವರಿಂದ ಮೂಲಕ ಆ ಶಾಸ್ತ್ರನ ಆಜ್ಞೆಯ ಮೂಲಕ ಬಂಟರಿಗೆ ಈ ಬಲಿ ಉತ್ಸವ ಆ ವೀರವಿಲ್ಲಣ್ಣವರಿಂದ ಆಗಿದೆ
ಆಗಿದೆ.
ಅಲ್ವಾ ಸ್ವಾಮಿ?
ಹೌದು ಅಯ್ಯಪ್ಪ.
ಅಂದ್ರೆ ಲೋಕಾರೂಢಿಯಾಗಿ ಆಪ್ತ ಅನ್ನೋದು ಸ್ವಾಮಿಗಳಿಗೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನೀವು ಬಂಟ ಅಂತ ಒಂದು ಪದ ಬಳಸಿದ್ದೀರಾ ಅಷ್ಟೇ.
ಬಂಟರು ಪದ ಬಳಸಿದೀವಿ. ಈಗ ಆಪ್ತರು ಅಂತ ಕೇಳಿದಾಗ ಏನ್ ಆಪ್ತರು ಅವರು, ಸ್ನೇಹಿತರ, ಹಿಂಗೆ ಏನೇನೋ ಅನೇಕ ಪ್ರಶ್ನೆಗಳು ಬರ್ತವೆ ಅಂತ ಅಂದ್ಬಿಟ್ಟು ಆ ಜಾಗದಲ್ಲಿ ಬಂಟರು ಅಂತ ಉತ್ಸವ ಮಾಡಿದ್ವಿ.
ಆ ಯಾ ಹ್ಮ್ ಇರ್ಲಿ ಇರ್ಲಿ ಬರ್ಲಿ ಬರ್ಲಿ ಸ್ವಾಮಿ, ಆ ಪ್ರಶ್ನೆಗಳಿಗೆ ಉತ್ತರ ನಮ್ಮಲ್ಲಿದ್ರೆ ಹೇಳೋಣ, ಇಲ್ಲದೇ ಇದ್ರೆ ಅವರಿಂದ ತಿಳ್ಕೊಳ್ಳೋಣ.
ಹಾ, ಅಷ್ಟೇ.
ಅದಕ್ಕೆ ನಾವು ಸಾಗರ ಅಂತ ಹೇಳ್ಬಿಟ್ಟು ಈಗ ನೀವು ಹೇಳ್ದಂಗೆನೆ ಈಗ ಒಂದು ಬಂಟ ಪರಿವಾರಕ್ಕೆ ಈ ಒಂದು ಬಲಿ ಪೂಜೆಯನ್ನ ಮಾಡಿ ಈ ಒಂದು ಧ್ವಜಾರೋಹಣದ ಉತ್ಸವನ ನೀವು ಇಲ್ಲಿ ಮಾಡಿದ್ದೀರಾ.
ಹೌದು ಹೌದು.
ನಿಮಗೆ ಸಮಯಾವಕಾಶ ಇದ್ರೆ ಆರಾಟ ಮಾಡ್ಬೋದಾಗಿತ್ತ ಇದರಲ್ಲಿ ನೀವು ಒಂದು?
ಆರಾಟು ಮಾಡ್ಬೋದಾಗಿತ್ತು, ಆದರೆ ಅದಕ್ಕೆ ನಮಗೆ ಒಂದೇ ದಿವಸಕ್ಕೆ ಅದನ್ನ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಅದೇ ಸಮಯಾವಕಾಶ ಮತ್ತೆ ಹ್ಞೂ ಹ್ಞೂ ಹ್ಞೂ
ನಮಗೆ ಮೂರು ದಿವಸ ಬೇಕು. ಮೂರು ದಿವಸ ಬೇಕು ಅಂದರೆ ನಮ್ಮಲ್ಲಿ ಸ್ವಲ್ಪ ಆರ್ಥಿಕವಾಗೂ ಯೋಚನೆ ಮಾಡೋ ಅಂಥ ಪರಿಸ್ಥಿತಿ ಇರುತ್ತೆ.
ಹ್ಞೂ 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 ಹ್ಞೂ
ಮೂರು ದಿನ ಉತ್ಸವ ಮಾಡಬೇಕು ಅಂದರೆ ಸುಮ್ಮನೆ ಆಗೋದಿಲ್ಲ ಅದು.
ಹ್ಞೂ ಹ್ಞೂ
ಹಂಗಾಗಿ ಅದನ್ನ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೀವಿ. ಬರೀ ಉತ್ಸವ ಮಾತ್ರ ಮಾಡಿ, ಆರಾಟು ಮಾಡ್ದಲೆ ಧ್ವಜಾರೋಹಣ ಮಾಡಿ ಉತ್ಸವ ಮಾಡಿ ಆ ಪೂಜೆಯನ್ನ ಎಂಡ್ ಮಾಡಿದ್ದೀವಿ.
ಹ್ಞೂ ಸ್ವಾಮಿ ಶರಣ ಸ್ವಾಮಿ. ಇದು ಸ್ವಾಮಿಗಳೇ, ಇದು ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಕಳೆದ ವರ್ಷ ಕರುಪ್ಪು ಸ್ವಾಮಿ ಮತ್ತು ಕಡಸ್ವಾಮಿಯ ವಿಶೇಷವಾದ ಆವಾಹನೆಯನ್ನು ಮಾಡಿಸಿ ಆ ಸ್ವಾಮಿಗಳ ಒಂದು ಅವರಿಗೆ ಒಂದು ಭಗವಂತನ ಸೇವೆ, ನಮ್ಮ ಒಂದು ಅಳಿಲು ಸೇವೆಯ ಒಂದು ಅಳಿಲು ಸೇವೆಯ ಒಂದು ಭಾಗದಲ್ಲಿ ಏನೋ ಒಂದು ಮಾಡೋದನ್ನ ತೋರಿಸಿ ಕರ್ನಾಟಕದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಎಲ್ಲೂ ಕರುಪಣ್ಣ ಸ್ವಾಮಿಯ ಭಕ್ತಿಗೀತೆಗಳನ್ನು ಆಡೋದು ಕೂಡ ಇತ್ತೀಚೆಗೆ ಬಂದಿದೆ.
ಹ್ಮ್.
ಆದರೆ ತಮಿಳುನಾಡಲ್ಲಿ ಮತ್ತು ಕೇರಳದಲ್ಲೆಲ್ಲ ಕರುಪಣ್ಣ ಅಂದರೆ ಅದರಲ್ಲೂ ವಿಶೇಷವಾಗಿ ತಮಿಳುನಾಡಲ್ಲಿ ಹೆಚ್ಚಾಗಿದೆ. ಅದನ್ನು ಕಳೆದ ವರ್ಷ ತೋರಿಸ್ಕೊಟ್ರು. ಈ ವರ್ಷ kodiyettu ನಮ್ಮ ನಾನಾಗಲೇ ಹೇಳಿದಾಗೆ ಮಾರ್ಚ್ ತಿಂಗಳಲ್ಲಿ ಶಬರಿಮಲೆಯಲ್ಲಿ ನಡೆಯುತ್ತೆ. ನಮ್ಮ ಗುರುಸ್ವಾಮಿಗಳು ಹೇಳದಂತೆ ಅದು ಮೊದಲಿಗೆ ಆಯಾ ಪೂಜೆಗಳು ಆಗಲೇ ನಡೀತಾ ಇತ್ತು. ಇದನ್ನು ಒಂದು ಈಗ ತಿಂಗ್ ತಿಂಗಳು ಇರೋದ್ರಿಂದ ಅದನ್ನು ಒಂದು ಪಂಗುಡಿ ಉತ್ತರ ನಕ್ಷತ್ರ ಮತ್ತು ಆರಾಟು ಮತ್ತು ಆ ಬಲರಾಮರ ವರ್ಮನ ಒಂದು ದಿನದ ಬರ್ ಬರ್ತ್ಡೇಗೋಸ್ಕರ ಅವರು ಒಂದೊಂದು ವಿಶೇಷವಾಗಿ ತೆಗಿತಾ ಇದ್ದಾರೆ ಅನ್ನೋದನ್ನು ಒಂದು ನಮ್ಮ ಕರ್ನಾಟಕದ ಜನತೆಗೆ, ನಮ್ಮ ಭಾಗದ ಜನತೆಗಳಿಗೆ, ನಮ್ಮ ಒಂದು ನಮ್ಮ ಭಕ್ತಿ ಸ ಭಕ್ತಿಯ ಅನುಸಾರ ಅವರು ಕೇರಳದಲ್ಲಿ ತಾಂತ್ರಿಕವಾಗಿ ಅವರು ಆಧ್ಯಾತ್ಮಿಕವಾಗಿ ಏನು ಮಾಡ್ತಾರೋ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡೋದನ್ನ ತೋರಿಸ್ಕೊಟ್ಟಿದ್ದಾರೆ. ಆ ವಿಡಿಯೋಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ವಿಡಿಯೋವನ್ನು ನೋಡ ನೇರವಾಗಿ ನಾನು ನೋಡೋಕ್ಕಾಗಲಿಲ್ಲ ಅಂತ ಮತ್ತೊಮ್ಮೆ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ. ಆ ಕ್ಷಮೆ ಕೇಳಲೇಬೇಕು, ಯಾಕೆಂದರೆ ಅಷ್ಟೊಂದು ಪ್ರೀತಿಯಿಂದ ಹುಡ್ಕೊಂಡು ರಾಮನಗರಕ್ಕೆ ಬಂದಿದ್ದರು. ಮತ್ತು ಈ ಒಂದು ಇಷ್ಟೂ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ಅದು ಸುಲಭದ ಮಾತಲ್ಲ ಸ್ವಾಮಿ. ಯಾಕೆಂದರೆ ಕರ್ನಾಟಕದ ಯಾವುದೇ ಭಾಗದಲ್ಲಿ ಈ ಪೂಜೆ ನಡೆದಿಲ್ಲ, ಇದು ಇಲ್ಲೇ ಆಗಬೇಕು ಅಂದರೆ ಅದು ಶಾಸ್ತಾನ ಒಂದು ಪ್ರೇರಣೆ ಅವ್ರಿಗಾಗಿದೆ. ಆ ಪ್ರೇರೇಪಣೆಗೆ ನಾವು ಅವರ ಪಾದಾರವಿಂದಗಳಿಗೆ ನಮನ. ಸ್ವಾಮಿ ಶರಣ ಸ್ವಾಮಿ.
ಹೇಳಿ ಅಯ್ಯಪ್ಪ.
ಮತ್ತೆ ಈ ಒಂದು ಪೂಜೆಗೆ ಯಾವ್ಯಾವ ಗುರುಸ್ವಾಮಿಗಳು ಬಂದಿದ್ರು ಅವ್ರ ಹೆಸರನ್ನು ಹೇಳ್ತೀನಿ ಅಂದ್ರೆ ಅವ್ರ ಹೆಸರು ನಿಮ್ಮ ಬಾಯಿಂದನೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ.
ಸ್ವಾಮಿ ಶರಣು. ಈಗ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಎಷ್ಟೋ ಶಿಷ್ಯಕೋಟಿಗಳನ್ನ ಶಬರಿಮಲೆ ಯಾತ್ರೆ ಮಾಡಿಸಿ ಎಷ್ಟೋ ದೇವಸ್ಥಾನಗಳಲ್ಲಿ ಅಯ್ಯಪ್ಪನ ಪ್ರತಿಷ್ಠಾಪನೆ ಮಾಡದಿದ್ದಂತಹ ಅವರು ನಡೆದಾಡುವ ಅಯ್ಯಪ್ಪ ಅಂತ ಹೆಸರಾಗಿದ್ದಾರೆ ಶಿವಮೊಗ್ಗದಲ್ಲಿ ಶ್ರೀ ರೋಜಾ ಷಣ್ಮುಗಂ ಗುರುಸ್ವಾಮಿಗಳು.
ಹ್ಞೂ
ಅವರು ಸ್ವಾಮಿ ಶರಣು, ಅವರು ದೈವಾನುಭೂತ ಸಂಯುತರಾಗಿದ್ದಾರೆ.
ಹ್ಞೂ
ಅವರ ಜಾಗದಲ್ಲಿ ಇವಾಗ ಶ್ರೀ ಶಬರೀಶ್ ಗುರುಸ್ವಾಮಿಗಳು ಅಂತ ಅವ್ರ ಮಗ ಇದ್ದಾರೆ. ಅವರು ವಿಶ್ವದ ಅಯ್ಯಪ್ಪ ಸ್ವಾಮಿ ಸಂಘದ ಅಧ್ಯಕ್ಷತೆ ಅವರು ವಹಿಸಿದ್ದಾರೆ. ಅವರು ನಮಗೆ ಧ್ವಜಾರೋಹಣಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದರು. ಆಮೇಲೆ ಚಾಮರಾಜಪೇಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳು, ಕರ್ನಾಟಕ ರಾಜ್ಯದ ಅಯ್ಯಪ್ಪ ಸೇವಾ ಸಮಾಜದ ಅಧ್ಯಕ್ಷರು ಶ್ರೀ ಜಯರಾಮ್ ಗುರುಸ್ವಾಮಿಗಳು ಅವರು ಸಹ ಅಧ್ಯಕ್ಷತೆ ವಹಿಸಿದರು. ಅದಾದಮೇಲೆ ಹುಲಿಯೂರು ದುರ್ಗದಲ್ಲಿ ಚಂದ್ರು ಗುರುಸ್ವಾಮಿ ಅಂತ ಇದ್ದಾರೆ. ಸುಮಾರು ಒಂದು ಅವರು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದೇವಸ್ಥಾನಗಳಲ್ಲಿ ಮುಖ್ಯ ಆಗಿ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಈ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆಮೇಲೆ ನೀವೇ ಹೇಳ್ದಂಗೆ, ನಿಮ್ಮ ಬಾಯಿಂದ ನೀವೇ ಹೇಳ್ದಂಗೆ, ರಾಮನಗರದ V S S online media channel ಸಂಪಾದಕರಾದಂತಹ ಟಿ ಎಸ್ ಕಣ್ಣನ್ ಅವರು ಅವರು ಸಹ ಬರಬೇಕಾಗಿತ್ತು.
ಸ್ವಾಮಿ ಶರಣ ಸ್ವಾಮಿ ಸ್ವಾಮಿ ಶರಣ ಸ್ವಾಮಿ ಗೈರು ಹಾಜರಾಗಿದ್ರು ಗೈರು ಹಾಜರಾಗಿದ್ರು.
ಅನ್ ಅವರು ಹಾಜರಾಗಿದ್ರು, ಬರಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಅವರಿಗೆ ಬೇರೆ ಒಂದು ಅಯ್ಯಪ್ಪನ ಸೇವೆ ಇರೋದ್ರಿಂದ ಅವರು ಈ ಸಲ ಪೂಜೆಗೆ ಬರೋಕ್ಕಾಗಿಲ್ಲ. ಆದರೆ ಅವರು ಬಂದಿಲ್ಲ ಅಂದ್ಬಿಟ್ಟು ಕೈ ಕಟ್ಕೊಂಡು ಕೂತಿಲ್ಲ. ಸಾಕಷ್ಟು ನಾವು ಇಲ್ಲಿ ನಮ್ಮ ಗ್ರಾಮ ಸುತ್ತಮುತ್ತ ಗ್ರಾಮಕ್ಕೆ ತಿಳಿಯೋ ರೀತಿ ಮಾಡಿದ್ರೆ ಅವರು ಇಡೀ ಕರ್ನಾಟಕ, ಇಡೀ ಇಂಡಿಯಾಗೆ ತಿಳಿಯೋ ರೀತಿ ಅವ್ರ ಚಾನಲಲ್ಲಿ ಪ್ರಚಾರ ಮಾಡಿ ತಿಳಿಸ್ತಾ ಇದ್ದಾರೆ. ಅವರ ಸೇವೆ ಎಲ್ಲೇ ಇದ್ರೂ ಅಯ್ಯಪ್ಪನ ಸೇವೆ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬ ಹೃದಯ ಸಂತೋಷ.
ಹಾಂ ಸ್ವಾಮಿ ಸ್ವಾಮಿ ಶರಣ ಸ್ವಾಮಿ, ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಎಷ್ಟು ದಿನಗಳ ಒಂದು ಇದಾಗಿತ್ತು ಸ್ವಾಮಿ? ನೀವು ತಯಾರಿ ಮಾಡ್ಕೊಳ್ಳಿಕ್ಕೆ ಈ ವರ್ಷ ಮುಗಿಸಿದ್ರೆ ಆಗಲೇ ಮುಂದಿನ ವರ್ಷಕ್ಕೆ ಈಗಲಿಂದನೇ ಪ್ರಾರಂಭ ಆಗಿರಬೇಕು. ಅದನ್ನು ನೀವು ಮುಂದಿನ ವರ್ಷನೇ ಹೇಳಿ. ಯಾಕೆಂದರೆ ಇದು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಸ್ವಾಮಿ ನಮ್ಮ ಮನೇಲಿ ಪೂಜೆ ಇದೆ, ಅಯ್ಯಪ್ಪನ ಪೂಜೆ ಬರೋ ವಾರ ಅಂತ ಅಂದ್ಬಿಟ್ಟು ನಾವು ಏನೋ ಮಾಡ್ಬಿಡ್ತೀವಿ, ಅದು ಏನು ಪೂಜಾ ಸಾಮಗ್ರಿ ಬೇಕು ಅಂತ.
ಹಾಂ, ಹೌದು ಹೌದು
ಆದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂದರೆ ಒಂದು ತಂಡ, ನಿಮ್ಮ ತಂಡದ ಸದಸ್ಯರಲ್ಲಿ ಕೆಲವೊಂದು ಮುಖ್ಯವಾದ ಹೆಸರು, ಎಲ್ಲರೂ ಮುಖ್ಯಸ್ಥರೇನೆ, ಆದರೆ ನಿಮಗೆ ಒಂದು ತುಂಬ ಆತ್ಮೀಯವಾಗಿ ಜೊತೆಲಿದ್ದು ಅನವರತ ನಿಮ್ಮನ್ನು ಸೇವೆ ಮಾಡೋದು ಅವ್ರನ್ನೂ ನೆನೆಸ್ಕೋಬೇಕು ನಾವು.
ಹೌದು ಹ್ಞೂ ಹೌದು, ಖಂಡಿತ ನೆನೆಸ್ಕೊಬೇಕು ಸ್ವಾಮಿ.
ಅವ್ರ ಹೆಸರು ಹೇಳಿ ಸ್ವಾಮಿ.
ಇದರಲ್ಲಿ ಮುಖ್ಯವಾಗಿ ಜಿ ಹೊಸಳ್ಳಿ ಮಣಿಕಂಠ ಭಕ್ತ ಮಂಡಳಿಯ ಎಲ್ಲ ಸ್ವಾಮಿಗಳು, ಅಲ್ಲಿ ಗುರುಸ್ವಾಮಿ ಆಗಿರ್ತಕ್ಕಂಥ ಶ್ರೀ ಕೃಷ್ಣಮೂರ್ತಿ ಗುರುಸ್ವಾಮಿಯವರು, ಮತ್ತು ಅವ್ರ ಜೊತೆಯಲ್ಲಿ ನಾನು ರವಿ ಸ್ವಾಮಿ, ನನ್ನ ಜೊತೆಯಲ್ಲಿ ಸಾಕಷ್ಟು ಎಲ್ಲ ಕೆಲಸ ಕಾರ್ಯಗಳಿಗೂ ನಮಗೆ ಸಹಾಯ ಮಾಡಿದಂತಹ ಪ್ರಕಾಶ್ ಗುರುಸ್ವಾಮಿ ಅನ್ನೋರು ಮಾದೇಶ್ವರ ನಗರ, ಮತ್ತು ನಟರಾಜ್ ಗುರುಸ್ವಾಮಿ ಅನ್ನೋರು K S R T C layout, ಮತ್ತು ಲೋಕೇಶ್ ಗುರುಸ್ವಾಮಿ ಅನ್ನೋರು ಹೇರೋಹಳ್ಳಿ ಕ್ರಾಸು ಮಾದೇಶ್ವರ ನಗರ, ಆಮೇಲೆ ಅಂಜನಾ ನಗರ ಕೆ ಬಿ ರೋಡಲ್ಲಿ ಮಹಾದೇವ್ ಗುರುಸ್ವಾಮಿ ಅಂತ ಇದ್ದಾರೆ, ಮತ್ತು ಸುಂಕದಕಟ್ಟೆ ಪೈಪ್ಲೈನ್ ಅಯ್ಯಪ್ಪ ಸರ್ಕಲ್ಲೇ ಅಂತ ಅದು ಹೆಸರಾಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಅಲ್ಲಿ ಇರ್ತಕ್ಕಂಥ ಬಸವರಾಜ ಗುರುಸ್ವಾಮಿಯವರು ಮತ್ತು ರಾಜು ಗುರುಸ್ವಾಮಿಯವರು, ಹಿಂಗೆ ಅನೇಕ ಎಲ್ಲ ಗುರುಸ್ವಾಮಿ.
ಹ್ಞೂ
ಆಮೇಲೆ ಉಲ್ಲಾಳ್ನಲ್ಲಿ ಗಿರೀಶ್ ಗುರುಸ್ವಾಮಿ ಅಂತ ಇದ್ದಾರೆ, ಅವರು ಸಹ ನಮಗೆ ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಿರಣ್ ಸ್ವಾಮಿ ಅಂತ ಅಂದ್ಬಿಟ್ಟು ಒಬ್ಬರಿದ್ದಾರೆ, ಅವರು ಎಲ್ಲ ಸ್ವಾಮಿಗಳು ಎಲ್ಲ ಗುರುಸ್ವಾಮಿಗಳು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಗುರುಸ್ವಾಮಿಗಳ ಜೊತೆಯಲ್ಲಿ ಅವ್ರ ಶಿಷ್ಯವೃಂದರು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಸಿವಿಲ್ ಆಗಿ ಅಂದರೆ ಮಾಲೆ ಧಾರಣೆ ಮಾಡಿಲ್ದಲೇ ಮಾಡಿದಂತಹ ವ್ಯಕ್ತಿಗಳು ತುಂಬ ಜನ ಇದ್ದಾರೆ.
ಹ್ಞೂ
ಎಲ್ಲರ ಹೆಸರು ಹೇಳಿದ್ರೆ ತುಂಬ ದೊಡ್ಡದಾಗುತ್ತೆ. ಹಂಗಾಗಿ ಎಲ್ಲ ಏನು ಜಿ ಹೊಸಳ್ಳಿ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಗೆ ಸಹಕಾರ ಕೊಟ್ಟಿದ್ದಾರೆ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ಯುವಕರು ಪ್ರತಿಯೊಬ್ಬರಿಗೂ ಸಹ ಮಣಿಕಂಠ ಭಕ್ತ ಮಂಡಳಿ ಜಿ ಹೊಸಳ್ಳಿ ಆ ತಂಡದ ಮುಖ್ಯ ಗುರುಸ್ವಾಮಿಯಾದಂಥ ಶ್ರೀ ಕೃಷ್ಣಮೂರ್ತಿ ಗುರುಸ್ವಾಮಿಯವರ ಪರವಾಗಿ ರವಿಸ್ವಾಮಿಯವರು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ಸ್ವಾಮಿಗಳೇ, ಇಷ್ಟು ಸಮಯ ತಾವು ಈ ವಿಡಿಯೋ ನೋಡ್ತಾ ಇದ್ದೀರಾ. ಈ ವಿಡಿಯೋ ಹಿಂದಿನ ಆ ಒಂದು ಭಕ್ತಿಯ ಶ್ರಮ, ಯಾಕೆಂದರೆ ಶ್ರಮ ಅನ್ಬಾರ್ದು, ಭಕ್ತಿಯ ಶ್ರಮ. ಭಕ್ತಿ ಪೂರ್ವಕವಾಗಿ ಮಾಡಿದ್ರೆ ಮಾತ್ರ ಇಂಥ ಕೆಲಸಗಳಾಗೋದು. ಶ್ರಮ ಮಾಡಿ ನಾವು ಮನೆ ಕಟ್ತೀವಿ ಅಥವಾ ಬೇರೊಬ್ಬರಿಗೆ ಏನೋ ಒಂದು ಮಾಡ್ತೀವಿ ಅಂದರೆ ಶ್ರಮ ಇರುತ್ತೆ ಅದರಲ್ಲಿ, ಅದನ್ನ ಅದರಲ್ಲಿ ಎರಡು ಮಾತಿಲ್ಲ. ಇದರಲ್ಲಿ ಭಕ್ತಿಪೂರ್ವಕವಾಗಿ ಶ್ರಮ ವಹಿಸಿದಂತಹ ಆ ಎಲ್ಲ ಸ್ವಾಮಿಗಳ ಪಾದಾರವಿಂದಕ್ಕೆ ನಾವು ಕೋಟಿ ಕೋಟಿ ಪ್ರಣಾಮಗಳು. ಇವರು ವರ್ಷ ವರ್ಷ ಇದೇ ರೀತಿ ಭಗವಂತನ ವಿಚಾರಧಾರೆಯನ್ನು ಬೇರೆ ಬೇರೆ ವಿಚಾರಧಾರೆಯನ್ನು, ಯಾಕೆಂದರೆ ಅದನ್ನು ತಿಳಿದುಕೊಂಡಷ್ಟು ನಾವು ತಿಳಿದುಕೊಳ್ಳುವಂಥ ಒಂದು ಭಕ್ತಿಯ ತವಕ ಹೆಚ್ಚಾಗಿರುತ್ತೆ. ಅದಕ್ಕೆ ಉದಾಹರಣೆ, ನಿನ್ನೆ ಜ್ಯೋತಿ ಟಿಕೆಟ್ ಬಿಟ್ಟರು. ನಾವು ಜ್ಯೋತಿಗೆ ಯಾತ್ರೆ ಮಾಡಿದ್ರು ಜ್ಯೋತಿ ಟಿಕೆಟ್ ನೋಡಿದ ತಕ್ಷಣ ನಮಗೆ ಏನೋ ಒಂದು ನಿಧಿ ಸಿಕ್ತಂಗೆ ಅಂತ ಅಂತಹ ವಿಚಾರಧಾರೆಯನ್ನು ಭಗವಂತನ ಹೆಸರೇ ಹೇಳ್ದಾಗ್ಲೇ ಸಾಕು ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅನ್ನೋದು ಪ್ರತಿಕ್ಷಣ ನೆನೆಸ್ತಾ ಇದ್ದರೆ ನಮಗೆ ಎಲ್ಲಿಲ್ಲದ ಆನಂದ.
ನಿಧಿ ಸಿಕ್ತಂಗೆ. ಹೌದು
ಆ ಆನಂದವನ್ನು ಅನುಭವಿಸ್ತಾರೋ ಎಲ್ಲರಿಗೂ ಕೂಡ ಶ್ರೀ ಮಣಿಕಂಠ ಸ್ವಾಮಿ ಭಕ್ತ ಮಂಡಳಿ ಜಿ ಹೊಸಹಳ್ಳಿ ಮಾಗಡಿ ಮುಖ್ಯ ರಸ್ತೆಯ ಸಕಲ ಜೀವರಾಶಿಗಳ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನಗಿಂತ ಕಿರಿಯವನು ಯಾರೂ ಇಲ್ಲ, ಆದರೆ ಈ ವಿಚಾರವನ್ನು ನಾನು ಮರೆಯೋದೇ ಇಲ್ಲ. ಶಬರಿಮಲೆ ಯಾತ್ರೆ ಅಂದರೆ ಒಂದು ಮಂಡಲ ಕಾಲ ವ್ರತ. ಆ ವ್ರತವನ್ನು ಸ್ವಾಮಿಗಳು ಇವರು ಒಂದು ವಾಯ್ಸ್ ರೆಕಾರ್ಡ್ ಕೊಡಿ ಅಂದಾಗಲೂ ಕೂಡ ಅವರು ಆ ಭಗವಂತನ ಮೇಲೆ ಎಷ್ಟು ಆ ಒಂದು ವ್ರತಾಚರಣೆ, ಆ ನಿಯಮಗಳ ಬಗ್ಗೆ ಎಷ್ಟು ಒಂದು ಆಸಕ್ತಿ ಮತ್ತು ಶ್ರದ್ಧೆಯನ್ನು ಇಟ್ಕೊಂಡಿದ್ದಾರೆ ಅಂದರೆ, ಸ್ವಾಮಿ ಮೊದಲು ಆ ವ್ರತಾಚರಣೆಯ ಬಗ್ಗೆ ಹೇಳಿ ಅಂದರು. ಈಗ ಅವ್ರ ಕೈಲೂ ಒಂದು ಸಾರಿ ಹೇಳ್ತೀನಿ. ಸ್ವಾಮಿ ತಾವು ದಯವಿಟ್ಟು ಹೇಳಿ ಸ್ವಾಮಿ.
ಸ್ವಾಮಿ ಶರಣಂ. ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲ ಅಯ್ಯಪ್ಪ ಭಕ್ತರಿಗೆ ನಮ್ಮ ಹೃದಯದಿಂದ ಕೈ ಮುಗಿದು ಪ್ರಾರ್ಥನೆ ಮಾಡೋದು ಒಂದೇ ವಿಚಾರ. ದಯಮಾಡಿ ಎಲ್ಲರೂ ಸಹ ಒಂದು ಮಂಡಲ ಕಾಲ ವ್ರತ ಆಚರಣೆ ಮಾಡಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಶ್ರೀ ಶಾಸ್ತನ ದರ್ಶನ ಪಡೆಯಿರಿ. ಒಂದು ಮಂಡಲ ಅಂದರೆ ನಲವತ್ತ ಒಂದು ದಿನ ಒಂದು ಮಂಡಲ, ನಲವತ್ತ ಎರಡನೇ ದಿನ ಸ್ವಾಮಿಯ ದರ್ಶನ. ದಯಮಾಡಿ ಕೆಲವರು ನಲವತ್ತೆಂಟು ದಿನ ಮಾಡ್ತಾರೆ ವ್ರತ, ತಪ್ಪೇನಿಲ್ಲ, ಮಾಡಲಿ ನಲವತ್ತೆಂಟು ದಿನ. ಆದರೆ ವಿಶೇಷವಾಗಿ ಶ್ರೀ ಶಾಸ್ತನಿಗೆ ಅಯ್ಯಪ್ಪನಿಗೆ ನಲವತ್ತೊಂದು ದಿನ ಮಂಡಲ ವ್ರತ. ದಯಮಾಡಿ ಕೈ ಮುಗಿದು ಜೋಡಿಸಿ ಎಲ್ಲರೂ ಕೇಳ್ಕೊತೀನಿ, ನಲವತ್ತೊಂದು ದಿನ ಮಂಡಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ. ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಆ ಗುರುಸ್ವಾಮಿಗಳ ಒಂದು ಆ ಒಂದು ಮಾತು ಅಂದ್ರೆ ಆ ಭಗವಂತ ತಿಳಿಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ ಸ್ವಾಮಿ. ಆರು ವಾರಮೇ ನೋಂಬಿರುಂದಂ ಪೇರಳಗ ಉನ್னை ಕಾಣ ಬಂದಂ, ಆರು ವಾರದ ವ್ರತ ಮಾಡಿ ಸುಂದರನೇ ನಿನ್ನ ಕಾಣ ಬಂದು ಅಂತ ಆ ಆರು ವಾರದ ವ್ರತ ನಮಗೆ ಆ ಅರಿಷಡ್ವರ್ಗಗಳನ್ನ ಜಯಿಸಲಿಕ್ಕೆ ಮತ್ತು ಮಾನವ ಮಾನವನಾಗಲಿಕ್ಕೆ ಮಾತ್ರ ಆ ವ್ರತ, ಆ ಭಗವಂತನಿಗೆ ಸಮರ್ಪಣೆ ಮಾಡಲಿಕ್ಕೆ ನಾವು ಯಾರು ಅಲ್ಲ ಸ್ವಾಮಿ. ಎಲ್ಲವೂ ಆತ ಕೊಟ್ಟಿರೋದು. ಆತ ಕೊಟ್ಟಿರೋ ಈ ಒಂದು ಮಾನವ ಜನ್ಮವನ್ನ ಸಾರ್ಥಕ ಮಾಡಿಸ್ಕೋಬೇಕು ಅಂದ್ರೆ ನಾವು ಒಂದು ಸರಿದಾರಿಗೆ ನಡಿಬೇಕು. ಅದಕ್ಕಾಗಿ ಆ ವ್ರತ ಅದರ ಅರ್ಥಕೊಳ್ಳಿ. ಮತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋವನ್ನ ಅತಿ ಹೆಚ್ಚಾಗಿ ಶೇರ್ ಮಾಡಿ. ಯಾಕೆಂದ್ರೆ ಕರ್ನಾಟಕದ ಯಾವುದೇ ಭಾಗದ ಈ ಒಂದು ವಿಶೇಷವಾಗಿ ಮಾಡಿರಬಹುದು, ಆದರೆ ಗಮನಕ್ಕೆ ಬಂದಿಲ್ಲ, ಮಾಡಿಲ್ಲ ಅಂತ ನಾವು ಹೇಳಕ್ ಬರಲ್ಲ. ಆದರೆ ಅವರವರ ಭಾಗದಲ್ಲಿ, ಆದರೆ ಗಮನಕ್ಕೆ ಬಂದಂತೆ ಇದೇ ಮೊದಲ ಬಾರಿಗೆ kodiyettu ಕರ್ನಾಟಕದಲ್ಲಿ ನಮ್ಮ ಗಮನಕ್ಕೆ ಬಂದಿರುವಂಥದ್ದು. ಆ ಒಂದು ವಿಶೇಷವಾದ kodiyettu ಮತ್ತು ಆ ಪಂಚಭೂತದ ಸಾಕ್ಷಿಯಾಗಿ ಬಾಳೆಕೆಂಬಗಳನ್ನು ಕತ್ತರಿಸಲಿಕ್ಕೆ ಅವರು ಏನು ವಿವರಣೆ ಕೊಟ್ಟರು, ಆ ವಿವರಣೆಯನ್ನು ಕೇಳುತ್ತಾ ತಾವು ಕೂಡ ಈ ವಿಡಿಯೋವನ್ನು ಅತಿ ಹೆಚ್ಚಾಗಿ ಶೇರ್ ಮಾಡಿ. ಮತ್ತು ಮುಂದಿನ ವರ್ಷ ಅವರು ಏನು ವಿಶೇಷ ಕಾರ್ಯಕ್ರಮ ಮಾಡ್ತಾರೆ ಅದಕ್ಕೆ ಎಲ್ಲ ಕರ್ನಾಟಕದ ಎಲ್ಲ ಭಾಗದಿಂದಲೂ ಬನ್ನಿ. ಆ ಭಗವಂತನನ್ನು ಆರಾಧಿಸಲಿಕ್ಕೆ ಆ ಒಂದು ದಿನ ಮೀಸಲಿಟ್ಟರೆ ಆ ಭಗವಂತ ನಿಜಕ್ಕೂ ಇಂತಹ ಒಂದು ಕಣ್ ತುಂಬಿಕೊಂಡ್ರೆ ನಮ್ಮ ಜೀವನದಲ್ಲಿ ಅನವರತ ಆ ಕ್ಷಣ ಇರುತ್ತೆ. ಈ ಇಷ್ಟು ವಿಚಾರವನ್ನು ಸರಳತೆಯಿಂದ, ಸಂಯಮೆಯಿಂದ ಸದಾಕಾಲ ಭಗವಂತನ ಧ್ಯಾನ ಮಾಡ್ತಾ ಮತ್ತು ಯಾವುದೇ ಒಂದು ಸಮಯದಲ್ಲಿ ಏನೋ ಒಂದು ಪ್ರಶ್ನೆ ಬಂದರೂ ಕೂಡ, ಯಾವುದೋ ಒಂದು ಸ್ವಾಮಿಗಳಿಗೆ ಏನೋ ಒಂದು ಆ ಭಗವಂತನ ಸೇವೆ ಆಗಬೇಕು ಅಂದರೆ ಸ್ವಾಮಿ ನಾವು ಮಾಡೋಣ ಸ್ವಾಮಿ ಅಂತ ಮುಂದೆ ಬರುವಂತಹ ಆ ಮಣಿಕಂಠ ಸ್ವಾಮಿ ಭಕ್ತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಬಹುಮುಖ್ಯವಾಗಿ ಶ್ರೀ ರವಿ ಗುರುಸ್ವಾಮಿಗಳು, ಗುರುಸ್ವಾಮಿಗಳು ಅಂದರೆ ಅವರೆಲ್ಲ ಎಲ್ಲವೂ ರವಿ ಅಂತ ಹೆಸರೇ ಬರಲ್ಲ, ಅಂತ ಸ್ವಾಮಿಗಳಿಗೆ ಮತ್ತೊಮ್ಮೆ ಪ್ರಣಾಮಗಳು. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಯ್ಯಪ್ಪ.
ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಹದಿನೆಂಟನೇ ತಾರೀಕಿಗೆ ಆಯ್ಕೊಂಡಿದ್ದಾರೆ ಅವರು. ಆ ಹದಿನೆಂಟರ ಆ ಒಂದು ಮಹಿಮೆಯನ್ನು ಅರಿತುಕೊಳ್ಳಿ, ಮಂಡಲ ಕಾಲ ವ್ರತ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.